ಇನ್ನು ಈ ಮೈಕ್ರೋ ಫೈನಾನ್ಸ್ಗಳ ಆಟಾಟೋಪಕ್ಕೆ ಹಲವಾರು ಮಂದಿ, ಲಕ್ಷಾಂತರ ಮಂದಿ ಇದೀಗ ಜೀವ ಹಿಂಡ್ತಾ ಇರೋದು. ಸೊ ಇದೀಗ ಅನೇಕ ಘಟನೆಗಳನ್ನ ನಾವು ಇಲ್ಲಿ ತನಕ ಕೂಡ ತೋರಿಸಿದ್ವಿ. ಅಂಥದ್ದೇ ಮತ್ತೊಂದು ಘಟನೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಒಂದು ತಿಂಗಳ ಬಾಣಂತಿಯನ್ನ ಹೊರಹಾಕಿ ಮನೆಯನ್ನ ಹರಾಜಿಗಿಟ್ಟಿರುವಂತಹ ಅಮಾನವೀಯ ಘಟನೆಯಾಗಿದೆ. ಒಂದು ತಿಂಗಳ ಬಾಣಂತಿಯನ್ನ ಮನೆಯಿಂದ ಹೊರಹಾಕಿ ಮನೆಯನ್ನ ಹರಾಜಿಗಿಟ್ಟಿರೋದು ಈ micro finance ಸಚಿವೆ ಹೆಬ್ಬಾಳ್ಕರ್ ಅವರ ಕ್ಷೇತ್ರದಲ್ಲೇ ನಡೆದಿರೋದು ಈ ಅಮಾನವೀಯ ಘಟನೆ. ಬಾಣಂತಿ ಅಂತಲೂ ಕೂಡ ನೋಡದೆ ಅಧಿಕಾರಿಗಳು ಆ ಮಹಿಳೆಯನ್ನ ಹೊರದಬ್ಬಿದ್ದಾರೆ. ಬಾಣಂತಿಯನ್ನ ಬೆಳಗಾವಿಯ ತಾರಿಹಾಳ ಗ್ರಾಮದಲ್ಲಿ ನಡೆದಿರುವಂತಹ ಅಮಾನವೀಯ ಕೃತ್ಯ ಇದು. ಗಣಪತಿ ರಾಮಚಂದ್ರ ಲೋಹಾರ್ ಅನ್ನೋರ ಮನೆಯನ್ನ ಜಪ್ತಿ ಮಾಡಲಾಗಿದೆ. ಏಕಾಏಕಿ ಮನೆಯನ್ನ ಜಪ್ತಿ ಮಾಡಿದ್ದು ಒಂದು ತಿಂಗಳ ಬಾಣಂತಿ ಬೀದಿ ಪಾಲಾಗಿದ್ದಾರೆ. ಸಚಿವೆ ಹೆಬ್ಬಾಳ್ಕರ್ ಅವರ ಕ್ಷೇತ್ರದಲ್ಲೇ ನಡೆದಿರುವಂತಹ ಘಟನೆ ಇದು.
ಆಪ್ಟಸ್ ವ್ಯಾಲ್ಯೂ ಹೌಸಿಂಗ್ ಫೈನಾನ್ಸ್ ನಲ್ಲಿ 5 ಲಕ್ಷ ಸಾಲ ತಗೊಂಡಿದ್ರು. 5 ವರ್ಷದ ಹಿಂದೆ ಮನೆ ಕಟ್ಟೋದಕ್ಕೆ ಅಂತ ತಗೊಂಡಿದ್ದ ಸಾಲ ಇದು. 5 ವರ್ಷಗಳ ಹಿಂದೆ ಮನೆ ಕಟ್ಟೋದಕ್ಕೆ ಅಂತ ಸಾಲ ತಗೊಂಡಿದ್ರು 5 ಲಕ್ಷ. 3 ವರ್ಷಗಳ ಕಾಲ ನಿರಂತರವಾಗಿ ಕಂತನ್ನ ಕಟ್ಕೊಂಡು ಬಂದಿದ್ದಾರೆ ಲೋಕ. ಆದ್ರೆ ಹುಷಾರಿರ್ಲಿಲ್ಲ, ಮಗಳ ಹೆರಿಗೆ, 6 ತಿಂಗಳಿಂದ ಕಂತು ಕಟ್ಟೋದಕ್ಕೆ ಸಾಧ್ಯ ಆಗ್ಲಿಲ್ಲ. 7.5 ಲಕ್ಷ ರೂಪಾಯಿ ಒಂದೇ ಹಂತದಲ್ಲಿ ಕಟ್ಟಬೇಕು ಅಂತ ಇವ್ರ ಮೇಲೆ ಒತ್ತಡ ಹಾಕ್ತಾರೆ. ಫೈನಾನ್ಸ್ ಸಿಬ್ಬಂದಿಯ ಅಮಾನವೀಯ ವರ್ತನೆಯ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲೇ ನಡೆದಂತ ಅಮಾನವೀಯ ಕೃತ್ಯ. 5 ವರ್ಷದ ಹಿಂದೆ ಮನೆ ಕಟ್ಟೋದಕ್ಕೆ ಅಂತ 5 ಲಕ್ಷ ಹಣ ತಗೊಂಡಿರ್ತಾರೆ, ಕಟ್ತಾ ಇರ್ತಾರೆ. ತಿಂಗಳ ಕಂತು ಏನೇನಿದೆ ಅದನ್ನ ಕಟ್ಕೊಂಡು ಬಂದಿರ್ತಾರೆ. ಆದ್ರೆ ಕಳೆದ 6 ತಿಂಗಳಿಂದ ಕಟ್ಟೋದಕ್ಕಾಗ್ಲಿಲ್ಲ. ಮಗಳ ಹೆರಿಗೆ ಆಗಿರತ್ತೆ, ಸಾಲ ತಗೊಂಡಂತ ವ್ಯಕ್ತಿಗೆ ಹುಷಾರಿರ್ಲಿಲ್ಲ. ಆ ಕಾರಣಕ್ಕಾಗಿ 6 ತಿಂಗಳಿಂದ ಬಡ್ಡಿ ಕಟ್ಟೋದಕ್ಕಾಗ್ಲಿಲ್ಲ. ಈಗ ಅವರನ್ನ ಮನೆಯಿಂದ ಎಳೆದ ಆಚೆ ಹಾಕಿದ್ದಾರೆ, ಮನೆ ಹರಾಜು. ಎಲ್ಲಿ ಹೋಗ್ಬೇಕು ಈ ಕುಟುಂಬ? ಫೈನಾನ್ಸ್ ಸಿಬ್ಬಂದಿಯ ಅಮಾನವೀಯ ವರ್ತನೆಯ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನು ಈ ಬಗ್ಗೆ ಮನೆ ಮಾಲೀಕರು ಏನ್ ಹೇಳ್ತಾ ಇದ್ದಾರೆ? ಯಾವಾಗ ಸಾಲ ತಗೊಂಡಿದ್ರು, ಏನಾಯ್ತು, ಅವ್ರು ನಡ್ಕೊಂಡಂತ ರೀತಿ ಏನು, ಏನ್ ಕಷ್ಟ ಇದೆ ಅವರಿಗೆ, ಮನೆ ಮಾಲೀಕರೇ ಮಾತಾಡಿದಾರೆ ನೋಡಿ.
ಇಲ್ರಿ ತಾರ್ಯಾಳ ಗ್ರಾಮ ಮತ್ತು ಬೆಳಗಾವಿ ತಾಲೂಕ. ಮತ್ತು ಇದು ಸಾಲ ತಗೊಂಡಿದ್ಕೆ ಸಬ್ಸಿಡಿ ಹಾಕೈತೆ ಅಂತ ಹೇಳ್ರಿ ನಂಗೆ. 1 8 ಲಕ್ಷಕ್ಕೆ 1 ಲಕ್ಷಕ್ಕೆ 8,000 ರೂಪಾಯಿ ಬಡ್ಡಿ ಅಂತ ಹೇಳ್ರು. ಮತ್ತು 6 ತಿಂಗಳದಾಗ ಸಬ್ಸಿಡಿ ಹಾಕೈತೆ ಅಂತ ಹೇಳ್ರಿ ಅವರು. 6 ತಿಂಗಳದಾಗ ಸಬ್ಸಿಡಿ ಅಂತ ಹೇಳ್ಕ್ಯಾರ 10 ವರ್ಷ ತುಂಬಬೇಕು ನೋಡಿ ಅಂತ ಹೇಳಿ ನಂಗೆ ಮೋಸ ಮಾಡ್ಯಾರ ಸರ್. ಮತ್ತು ನಾವು ಹೆಬ್ಬಟ್ಟು ಅಂದ್ಕೋದೆ ಟೆಕ್ಮೆಂಟ್ ಕೇಳಕ್ಕೆ ಹೋದ್ರೆ ಟೆಕ್ಮೆಂಟ್ ಕೇಳಿದ್ರೆ ಎಲ್ಲ ಕ್ಲೋಸ್ ಮಾಡ್ತೇನೆ ಅಂದ್ರೆ ತುಂಬ್ತಿದ್ರು, ಇಲ್ಲ ಅನ್ನತ್ತಾರ ಸರ್. ಇಲ್ಲಿಂದ್ರೆ ನಿಮ್ಮ ಮನೆ ಸೀಸ್ ಮಾಡ್ತೇನೆ ಹಂಗೆ ಮಾಡ್ತೇನೆ ಅಂತ ಹೇಳ್ತಾ ಸಾಲ ತೆಗೆದ ಅಂತ ಹೇಳಿ ಮನೆ ಸೀಸ್ ಮಾಡಿ ಒಂದು ಇದಕ್ಕಾಗಿ 20,000 ರೂಪಾಯಿ ತೊಗೊಂಡಾರ. ಒಂದು ಇದು ಮಾಡಿದ್ಕ್ರಿ ಇದು ಬರ್ದಿದ್ದಕ್ಕೆ ಬರ್ಯಾರಿ. ಮತ್ತು ಬರೋದಕ್ಕೆ ನಾವು ಈಗ ಆಲ್ರೆಡಿ ಸಣ್ಣ ಸಣ್ಣ ಮಕ್ಕಳು ತೊಗೊಂಡು ಇದು ಮಾಡ್ಬೇಕಂದ್ರೆ ಈಗ ಹೊರಗೆ ಹಾಕ್ಯಾರ. ಈಗ ಎಲ್ಲಿ ಹೊಟ್ಟೆ ಕೂಡ ತಿನ್ನೋದು, ಎಲ್ಲಿ ಮಾಡೋದು ಮಾಡೋದು ಹಾಕ್ಬೇಕಂದ್ರೆ ತಿಳುವತ್ತು ಸರ್. 3.5 ಲಕ್ಷ ರೂಪಾಯಿ ಕಟ್ಟಿದೇನೆ ರೀ. 3.5 ಲಕ್ಷ ರೂಪಾಯಿ ಕಟ್ಟಿದೇನೆ. ಇನ್ನೂ 7 ಲಕ್ಷದ ಚಿಲ್ಲರೆ ಆತಾರ ಮ್ಯಾಗ 10,000 ಮತ್ತು 4,000 ರೂಪಾಯಿ ತುಂಬಬೇಕಂತಾರ. ಅದ್ರ ಹೆಸರು ನನಗೂ ಗೊತ್ತಿಲ್ಲ. ನಾವು ಹೆಬ್ಬಟ್ಟು ಅದಾರ, ನಾವು ಹೆಬ್ಬಟ್ಟು ಮೋಸ ಮಾಡ್ಯಾರ. ನಾವು ಇತರ ಫೈನಾನ್ಸ್ ಅಂತ ಹೇಳ್ರಿ, ಯಾವುದೋ ಅದು ಕ್ಯಾನ್ರಾ ಯಾವುದೋ ಬ್ಯಾಂಕ್ ಅದು ಅಪ್ಪುಸ್ ಬ್ಯಾಂಕ್ ಅಂತ ಅವ್ರು ಅನ್ಲೇರಿ, ಬೇರೆ ಬ್ಯಾಂಕ್ ಹೆಸರು ಹೇಳ್ರಿ ಅವ್ರು. ತುಂಬ 9,000 ಚಿಲ್ಲರ್ 20 ರೂಪಾಯಿ ತುಂಬೋದೈತ್ರಿ. ಮತ್ತು 10 ತಾರೀಕು ತಪ್ಪಿತಂದ್ರೆ 10,000 ರೂಪಾಯಿ ತುಂಬಬೇಕು. ಕ್ಲೋಸ್ 7 ಲಕ್ಷದ ಚಿಲ್ಲರ ಮ್ಯಾಗ 7,10,000 4,000 ರೂಪಾಯಿ ತುಂಬಬೇಕಂತಾರ ಅವ್ರು. ಅಂದಾಗ ನಿಮ್ದು ಕ್ಲೋಸ್ ಮಾಡ್ತಾ ಇಲ್ದ್ರ ಇಲ್ಲ ಅನ್ನತ್ತಾರ ಅವ್ರು.
ಯಾರ್ಯಾರು ಬಂದ್ರೆ ಸೀಸ್ ಮಾಡಕ್ ಮನೆಗೆ?
ಅವ್ರು ಯಾರೋ ಬ್ಯಾಂಕ್ನವ್ರು ಒಂದು ಐದಾರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.